ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಚಕ್ರ ಆಸ್ಟ್ರೋ ಚಾನಲ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ವಾಸ್ತುಗ್ರಹದಲ್ಲಿ ಒಂದು ಚಿಕ್ಕದಾದಂತಹ ಪರಿಷ್ಕಾರವನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೇನೆ. ಪ್ರತಿಯೊಬ್ಬರು ವಾಸ್ತುಗ್ರಹದಲ್ಲಿ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಇದ್ದೇ ಇರುತ್ತೆ. ಅಂತಹದರಲ್ಲಿ ಒಂದಾಗಿರುವಂತಹದ್ದು ಆರೋಗ್ಯ ಸಮಸ್ಯೆ. ಒಬ್ಬರಿಗೆ ನಂತರದಲ್ಲಿ ಒಬ್ಬರ, ಒಬ್ಬರಿಗೆ ನಂತರದಲ್ಲಿ ಒಬ್ಬರಿಗೆ, ಕುಟುಂಬದ ಸದಸ್ಯರಿಗೆ ಪದೇ ಪದೇ ಅನಾರೋಗ್ಯಕ್ಕೆ ಈಡಾಗುವಂತಹ ಪರಿಸ್ಥಿತಿ ಏನಾದರೂ ಕೂಡ ತಮ್ಮ ವಾಸ್ತುಗ್ರಹದಲ್ಲಿ ಆಗ್ತಾ ಇತ್ತು ಅಂತ ಹೇಳಿದ್ರೆ, ತಾವು ಸಂಪಾದನೆ ಮಾಡಿದಂತಹ ಪ್ರತಿಯೊಂದು ರೂಪಾಯಿ ಕೂಡ ನಮ್ಮ ಜೀವನದಲ್ಲಿ ಆಸ್ಪತ್ರೆಗೆ ಖರ್ಚು ಮಾಡಲಾಗ್ತಾ ಇದೆ. ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಹಣಕಾಸಿನಲ್ಲಿ ಸಾಲ ಮಾಡ್ಕೊಳ್ತಾ ಇದ್ದೀವಿ, ಜಮೀನು ಮಾಡ್ತಾ ಇದ್ದೀವಿ, ಸಾಕಷ್ಟು ಒಂದು ತೊಂದರೆಯನ್ನ ಅನುಭವಿಸ್ತಾ ಇದ್ದೀರಿ ಅಂತೇಳಂದ್ರೆ ನಾನು ಹೇಳುವಂತಹ ಒಂದು ಚಿಕ್ಕ ಪರಿಷ್ಕಾರವನ್ನು ಮಾಡಿಕೊಡ್ರಿ. ತಮ್ಮ ಜೀವನದಲ್ಲಿ ಬಂದು ಒದಗುವಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಇದು ಚುಟುಕಾದಂತಹ ಪರಿಷ್ಕಾರ ಆಗ್ತಾ ಇರುತ್ತೆ. ಒಂದು ರವಿವಾರದ ದಿನ ಆಗಲಿ ಅಥವಾ ಗುರುವಾರದ ದಿನ ಆಗಲಿ, ಯು ಶೇಪಲ್ಲಿ ಒಂದು ಕಬ್ಬಿನ ಆಕೃತಿ ಆಗಿರುವಂತಹ ಒಂದು ಕಬ್ಬಿಣದ ಒಂದು ವಸ್ತುವನ್ನು ತಗೊಂಡು ಬನ್ರಿ, ಅಥವಾ ಒಂದು ಕಬ್ಬಿಣದ ರಾಡ್ ಏನಿರುತ್ತಲ್ಲ ಅದನ್ನ ಯು ಶೇಪಲ್ಲಿ ಮನಸ್ಬೇಕು. ಮನಸ್ಬಿಟ್ಟು ಅಥವಾ ಕುದುರೆ ನಾಳ ಏನಾದರೂ ಸಿಗ್ತಾ ಇತ್ತು ಅಂದ್ರೆ ಅದು ಒರಿಜಿನಲ್ ಆಗಿರಲಿ ಡೂಪ್ಲಿಕೇಟ್ ಆಗಿರಲಿ ಅದ್ರ ಬಗ್ಗೆ ಯಾವುದೇ ರೀತಿ ಅವಗಾಹನೆ ಬೇಡ. ಒಟ್ಟು ಯು ಶೇಪಲ್ಲಿ ಇರುವಂತಹ ಒಂದು ಕಬ್ಬಿಣದ ವಸ್ತುವನ್ನು ತಂದು ಮನೆಯ ಮುಂಬಾಗಿಲಿಗೆ ನಿಂತಾಗ ನೀವು, ಅಂದ್ರೆ ಮನೆಯ ಮುಂಬಾಗಿಲಿ ಹೊರಭಾಗದಲ್ಲಿ ಏನಾದರೂ ನಿಂತ್ರಿ ಅಂದ್ರೆ ಅದರ ಅಪೋಸಿಟ್ ಆಗಿ ಕಾಣುವಂತಹ ಗೋಡೆಗೆ ಅದನ್ನ ನೀವು ನೇತು ಹಾಕಿದ್ರಿ ಅಂತೇಳಂದ್ರೆ ನಿಮ್ಮ ಮನೆಯಲ್ಲಿ ತಾಂಡವ ಆಡ್ತಾ ಇರುವಂತಹ ಅನಾರೋಗ್ಯದ ಸಮಸ್ಯೆಗೆ ಚುಟುಕಾದಂತಹ ಪರಿಷ್ಕಾರ ಆಗಿರುತ್ತೆ. ಇದನ್ನ ನೀವು ಯಾವುದೇ ಕಾರಣಕ್ಕೂ ಕೂಡ ದಾನವಾಗಿ ತರಬಾರದು. ನಿಮ್ಮ ಗೆಳೆಯರ ಹತ್ರ ತಂದ್ವಿ ಅಥವಾ ನಿಮ್ಮ ಪರಿಚಯದ ಹತ್ರ ಫ್ರೀಯಾಗಿ ಕೊಟ್ಟರು ಅಂತ ಅಂತೇಳಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನೀವು ಇಸ್ಕೊಳ್ಬೇಡ್ರಿ.